ಸಮಯಸಾರ ಭಾಗ 75. ಸಮಯಸಾರ ಭಾಗ 75. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 75 ಭಾಗದಲ್ಲಿ ಕೇಳ್ತಾ ಇದ್ದೀರಿ. 74 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ. ಅದನ್ನು ಕೇಳ್ಕೊಬರ್ರಿ ನೇರವಾಗಿ. ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಪ್ರಶ್ನೆ ಪ್ರಾರಂಭ ನೇರವಾಗಿ. ಪ್ರಶ್ನೆ 1009. ಆತ್ಮನು ಏನನ್ನು ತಿಳಿಯುತ್ತಾನೆ? ಉತ್ತರ: ನಾನೇ ನನ್ನಿಂದಲೇ ನನ್ನ ಸಲುವಾಗಿಯೇ ನನ್ನಿಂದಲೇ ನನ್ನಲ್ಲಿಯೇ ನನ್ನನ್ನು ಗ್ರಹಣ ಮಾಡುತ್ತೇನೆ, ನಿಶ್ಚಯದಿಂದ ಗ್ರಹಣ ಮಾಡುತ್ತೇನೆ. ಅದು ಆತ್ಮನ ಚೇತನವೇ ಒಂದು ಕ್ರಿಯೆ ಇದೆ. ಆ ಕ್ರಿಯೆಯಿಂದ ನಾನು ಚೇತಿಸುತ್ತೇನೆ, ತಿಳಿದುಕೊಳ್ಳುತ್ತಲೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವ ಮುಖಾಂತರವೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಿಗೋಸ್ಕರವೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಿಂದಲೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಲ್ಲಿಯೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನನ್ನೇ ತಿಳಿದುಕೊಳ್ಳುತ್ತೇನೆ. ಅಥವಾ ನಾನು ಚೇತಿಸುವುದಿಲ್ಲ, ಚೇತಿಸದಿರುವವನಿಂದಲೇ ಚೇತಿಸುತ್ತೇನೆ, ಚೇತಿಸದಿರುವವನ ಮುಖಾಂತರವೇ ಚೇತಿಸುತ್ತೇನೆ, ಚೇತಿಸದಿರುವವನಿಗಾಗಿ ಚೇತಿಸುತ್ತೇನೆ, ಚೇತಿಸದಿರುವವನ ಮುಖಾಂತರ ಚೇತಿಸುತ್ತೇನೆ, ಚೇತಿಸದಿರುವವನ ಮುಖಾಂತರವೇ ಚೇತಿಸುತ್ತೇನೆ, ಚೇತಿಸದಿರುವವನಿಗಾಗಿ ಚೇತಿಸುತ್ತೇನೆ, ಚೇತಿಸದಿರುವವನಿಂದ ಚೇತಿಸುತ್ತೇನೆ, ಚೇತಿಸದಿರುವವನಲ್ಲಿ ಚೇತಿಸುತ್ತೇನೆ, ಚೇತಿಸದಿರುವವನನ್ನು ಚೇತಿಸುತ್ತೇನೆ. ಆದರೆ ನಾನು ಮಾತ್ರ ಸರ್ವವಿಶುದ್ಧ ಚಿನ್ಮಾತ್ರ, ಅಂದರೆ ಚೈತನ್ಯ ಮಾತ್ರವಾದ ಭಾವ ಇದ್ದೇನೆ. ಈ ರೀತಿ ಆತ್ಮನು ತಿಳಿಯುತ್ತಾನೆ. ಪ್ರಶ್ನೆ 1010. ಗಾಥಾ ಸಂಖ್ಯೆ 297ರ ಭಾವಾರ್ಥವು ಏನು ಇದೆ? ಉತ್ತರ: ಯಾವ ಪ್ರಜ್ಞೆಯಿಂದ ಆತ್ಮನನ್ನು ಬಂಧನದಿಂದ ಭಿನ್ನ ಮಾಡಿದ್ದೆ, ಅದೇ ಪ್ರಜ್ಞೆಯಿಂದ ಚೈತನ್ಯ ಸ್ವರೂಪ ಆತ್ಮನಿದ್ದೇನೆ. ಅನ್ಯ ಅವಶೇಷ ಭಾವಗಳು ನನ್ನಿಂದ ಭಿನ್ನ ಇವೆ. ಇಲ್ಲಿ ಅಭಿನ್ನ ಷಟ್ಕಾರಕದಿಂದ ನಾನು ನನ್ನಿಂದ ನನ್ನನ್ನು ನನ್ನ ಸಲುವಾಗಿ ನನ್ನಿಂದಲೇ ನನ್ನಲ್ಲಿ ನಾನು ಗ್ರಹಣ ಮಾಡುತ್ತೇನೆ. ಈ ಗ್ರಹಣ ಮಾಡುವ ಚೇತನದ ಚಿತ್ ಸ್ವರೂಪ ಕ್ರಿಯೆಯೇ ಇದೆ.
ಅದರಿಂದಲೇ ನಾನು ಚೇತಿಸುತ್ತೇನೆ, ತಿಳಿಯುತ್ತೇನೆ, ಅನುಭವಿಸುತ್ತೇನೆ. ಹೀಗೆ ಹೊಂದಿಸಿಕೊಳ್ಳಬೇಕು. ಈ ಕಾರಕಗಳ ಭೇದದ ನಿಷೇಧವನ್ನು ಇಲ್ಲಿ ಮಾಡಿದ್ದಾರೆ. ನಾನು ಶುದ್ಧ ಚೈತನ್ಯ ಮಾತ್ರ ನಾನು ಇದ್ದೇನೆ, ಏಕ ಅಭೇದನಿದ್ದೇನೆ. ದ್ರವ್ಯ ದೃಷ್ಟಿಯಿಂದ ಕರ್ತ ಕರ್ಮ ಆದಿಗಳ ಷಟ್ ಕಾರಕದ ಭೇದಗಳು ನನ್ನಲ್ಲಿ ಇಲ್ಲ. ಹೀಗೆ ಬುದ್ಧಿಯ ಮುಖಾಂತರ ಆತ್ಮನನ್ನು ಗ್ರಹಣ ಮಾಡಬೇಕು. ಪ್ರಶ್ನೆ 1011. ಈಗ ಶುದ್ಧ ಚೈತನ್ಯ ಮಾತ್ರ ಗ್ರಹಣ ಆಯಿತು, ಆದರೆ ಸಾಮಾನ್ಯ ಚೇತನ ದರ್ಶನ ಜ್ಞಾನ ಸಾಮಾನ್ಯಮಯ ಇದೆ. ಅದರಿಂದ ಅನುಭವದಲ್ಲಿ ದರ್ಶನ ಜ್ಞಾನ ಸ್ವರೂಪ ಆತ್ಮನದ್ದು ಹೇಗೆ ಅನುಭವ ಮಾಡಬೇಕು? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಮೋಕ್ಷ ಅಧಿಕಾರದ ಗಾಥಾ ಸಂಖ್ಯೆ 298, 299 ಹೇಳುತ್ತಾರೆ, ಕೇಳಿರಿ. ಗೊತ್ತಾಯ್ತಪ್ಪ? ಗಾಥಾ ಸಂಖ್ಯೆ 298 ಮತ್ತು 299 ಎರಡನ್ನು ಒಂದೇ ಸ್ಥಳದಲ್ಲಿ ಹೇಳುವವರಿದ್ದಾರೆ, ಕೇಳ್ರಿ. ಫಣ್ಣ ಯೇ ಗಿತ್ತವೋ ಜೋ ದಟ್ಟಾಸೋ ಅಹಂ ತೂ ನಿಶ್ಚಯದೋ ಅವಶೇಷ ಜೇ ಭಾವ ತೇ ಮಜ್ಜ ಪರೇ ತೀಣಾದವ್ವ. ಪಣ್ಣ ಯೇ ಗಿತ್ತವೋ ಜೋ ನಾದಾಸೋ ಅಹಂ ತೂ ನಿಶ್ಚಯದೋ ಅವಶೇಷ ಜೇ ಭಾವ ತೇ ಮಜ್ಜ ಪರೇ ತೀ ನಾದವ್ವ. ಈಗ ಈ ಎರಡು ಗಾಥೆಗಳ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಪ್ರಜ್ಞೆಯಿಂದ ಹೀಗೆ ಗ್ರಹಣ ಮಾಡಬೇಕು. ಯಾವನು ನೋಡುವಂಥವನಿದ್ದಾನೆ ಅವನಂತೂ ನಿಶ್ಚಯದಿಂದ ನಾನೇ ಇದ್ದೇನೆ. ಅವಶೇಷ ಯಾವ ಭಾವಗಳು ಇವೆ ಅವು ನನ್ನಿಂದ ಭಿನ್ನ ಇವೆ ಎಂದು ತಿಳಿಯಬೇಕು. ಪ್ರಜ್ಞೆಯಿಂದಲೇ ಗ್ರಹಣ ಮಾಡಬೇಕು. ಯಾವನೂ ತಿಳಿಯುವಂಥವನಿದ್ದಾನೆ ಅವನಂತೂ ನಿಜವಾಗಿ ನಾನೇ ಇದ್ದೇನೆ. ಅವಶೇಷ ಯಾವ ಭಾವಗಳಿವೆ ಅವು ನನ್ನಿಂದ ಭಿನ್ನವಾಗಿವೆ, ಈ ರೀತಿ ತಿಳಿಯಬೇಕು. ಪ್ರಶ್ನೆ 1012. ಗಾಥಾ ಸಂಖ್ಯೆ 298, 299ರ ಟೀಕೆಯ ಅರ್ಥವು ಏನು ಇದೆ? ಉತ್ತರ: ಚೇತನೆಯಲ್ಲಿ ದರ್ಶನ ಜ್ಞಾನದ ಭೇದದ ಉಲ್ಲಂಘನೆ ಆಗುವುದಿಲ್ಲ. ಅದರಿಂದ ಚೇತನತ್ವದಂತೆ ದರ್ಶಕತ್ವ ಜ್ಞಾತೃತ್ವವು ಆತ್ಮನ ನಿಜ ಲಕ್ಷಣ ಇದೆ. ಹೀಗೆ ಇರುವುದರಿಂದ ಹೀಗೆ ಅನುಭವಿಸಬೇಕು. ಏನೆಂದರೆ, ನಾನು ನೋಡುವಂತಹ ಆತ್ಮನನ್ನು ಗ್ರಹಣ ಮಾಡುತ್ತೇನೆ ನಿಶ್ಚಯದಿಂದ. ನಿಶ್ಚಯದಿಂದ ಗ್ರಹಣ ಮಾಡುತ್ತೇನೆಂದರೆ ನೋಡುತ್ತೇನೆ, ನೋಡುತ್ತಲೇ ನೋಡುತ್ತೇನೆ, ನೋಡುವವನಿಂದಲೇ ನೋಡುತ್ತೇನೆ, ನೋಡುವವನ ಸಲುವಾಗಿಯೇ ನೋಡುತ್ತೇನೆ, ನೋಡುವವನಿಂದಲೇ ನೋಡುತ್ತೇನೆ, ನೋಡುವವನಲ್ಲಿಯೇ ನೋಡುತ್ತೇನೆ, ನೋಡುತ್ತಿರುವವನನ್ನೇ ನೋಡುತ್ತೇನೆ. ಅಥವಾ ನೋಡುವುದಿಲ್ಲ, ನೋಡದಿರುವವನನ್ನು ನೋಡುತ್ತೇನೆ, ನೋಡದಿರುವವನ ಮುಖಾಂತರ ನೋಡುತ್ತೇನೆ, ನೋಡದಿರುವವನಿಗೋಸ್ಕರ ನೋಡುತ್ತೇನೆ, ನೋಡದಿರುವವನಿಂದ ನೋಡುತ್ತೇನೆ, ನೋಡದಿರುವವನಲ್ಲಿ ನೋಡುತ್ತೇನೆ, ನೋಡದಿರುವವನನ್ನು ನೋಡುತ್ತೇನೆ. ಆದರೆ ನಾನು ಹೇಗಿದ್ದೇನೆ? ಸರ್ವ ವಿಶುದ್ಧ ಏಕ ದರ್ಶನ ಮಾತ್ರ ಭಾವ ಇದ್ದೇನೆ. ಹೀಗೆ ದರ್ಶನ ಮೇಲೆ ಕರ್ತ ಕರ್ಮ ಕರಣ ಸಂಪ್ರದಾನ ಅಪದಾನ ಅಧಿಕರಣ ಪ್ರಯೋಗ ಮಾಡಿ ನಂತರ ಅವುಗಳ ನಿಷೇಧ ಮಾಡಿ ಒಂದು ದರ್ಶನ ಮಾತ್ರ ಭಾವಸ್ವರೂಪ ಆತ್ಮನ ಅನುಭವ ರೂಪ ಮಾಡಬೇಕು. ಅದೇ ಪ್ರಕಾರ ಜ್ಞಾನದ ಮೇಲೆಯೂ ಪ್ರಯೋಗಿಸಬೇಕು. ನಾನು ತಿಳಿಯುವಂಥ ಆತ್ಮನನ್ನು ಗ್ರಹಣ ಮಾಡುತ್ತೇನೆ ಅಂದರೆ ತಿಳಿಯುತ್ತೇನೆ, ತಿಳಿದುಕೊಳ್ಳುತ್ತಲೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನ ಮುಖಾಂತರವೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನ ಮುಖಾಂತರವೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಿಗೋಸ್ಕರವೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಿಂದಲೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನಲ್ಲಿಯೇ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳುವವನನ್ನೇ ತಿಳಿದುಕೊಳ್ಳುತ್ತೇನೆ. ಅಥವಾ ತಿಳಿದುಕೊಳ್ಳುವುದಿಲ್ಲ, ತಿಳಿದುಕೊಳ್ಳದವನನ್ನು ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳದವನಿಗೋಸ್ಕರ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳದವನಿಂದ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳದವನಲ್ಲಿ ತಿಳಿದುಕೊಳ್ಳುತ್ತೇನೆ, ತಿಳಿದುಕೊಳ್ಳದವನನ್ನು ತಿಳಿದುಕೊಳ್ಳುತ್ತೇನೆ. ಆದರೆ ಹೇಗೆ ಇದ್ದೇನೆ ನಾನು? ಸರ್ವ ವಿಶುದ್ಧ ಏಕ ತಿಳಿಯುವ ಕ್ರಿಯಾ ಮಾತ್ರ ಭಾವ ನಾನಿದ್ದೇನೆ. ಹೀಗೆ ಜ್ಞಾನದ ಮೇಲೆ ಷಟ್ಕಾರಕದ ಭೇದ ರೂಪದಿಂದ ಪ್ರಯೋಗ ಮಾಡಿ ಪುನಃ ಅಭೇದ ರೂಪ ಮಾಡಲಿಕ್ಕೆ ಕಾರಕ ಭೇದಗಳ ನಿಷೇಧ ಮಾಡಿ ಜ್ಞಾನ ಮಾತ್ರ ತನ್ನ ಆತ್ಮನನ್ನು ಅನುಭವಿಸಬೇಕು.
ಪ್ರಶ್ನೆ 1013. ಜ್ಞಾನಿ ಪಂಡಿತ ಅಂದರೆ ಆತ್ಮಜ್ಞಾನಿ ತನ್ನನ್ನು ಹೇಗೆ ತಿಳಿಯುತ್ತಾನೆ? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಮೋಕ್ಷ ಅಧಿಕಾರದ ಗಾಥಾ ಸಂಖ್ಯೆ 300 ಹೇಳುತ್ತಾರೆ, ಕೇಳಿ. 300 ಅಂದರೆ ಗೊತ್ತಾಗ್ತದೆ ನಿಮಗೆ, 300. ಹಾಂ. ಕೋಣಾಮ ಬಣಿಜ್ಜ ಬುಹೋ ನಾದು ಸವ್ವೇ ಪರ ಈಯೇ ಭಾವೇ ಮಜ್ಜಮಿಣಂತಿಯ ವಯಣಂ ಜಾಣಂತೋ ಅಪ್ಪಯಂ ಶುದ್ಧಂ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಜ್ಞಾನಿಯು ತನ್ನ ಸ್ವರೂಪವನ್ನು ತಿಳಿದು ಎಲ್ಲ ಪರಭಾವಗಳನ್ನು ತಿಳಿದು ಇವು ನನ್ನವಿವೆ, ಇಂಥ ವಚನಗಳನ್ನು ಯಾವ ಬುದ್ಧಿವಂತನು ಹೇಳಬಹುದು? ಜ್ಞಾನಿ ಪಂಡಿತರಂತೂ ಹೇಳಲು ಸಾಧ್ಯವಿಲ್ಲ. ಜ್ಞಾನಿ ಹೇಗೆ ಇದ್ದಾನೆ? ತನ್ನ ಆತ್ಮನನ್ನು ಶುದ್ಧವೆಂದು ತಿಳಿಯುವವನಿದ್ದಾನೆ. ಈಗ ಇದು ನಿಮಗೆ ಅರ್ಥ ಆದರೆ ಒಳ್ಳೆಯದು, ಇಲ್ಲಾಂದರೆ ಇದನ್ನು ಬೇರೆ ರೂಪದಿಂದ ಹೇಳ್ತೀನಿ, ಆವಾಗ ನಿಮಗೆ ಅರ್ಥ ಆಗುತ್ತದೆ. ಪ್ರಶ್ನೆ 1014. ಗಾಥಾ ಸಂಖ್ಯೆ 300ರ ಅಂದರೆ 300ರ ಟೀಕೆ ಅರ್ಥವು ಏನು ಇದೆ? ಉತ್ತರ: ಯಾವ ಪುರುಷನು ಪರವಸ್ತುವಿನ ಮತ್ತು ಆತ್ಮನ ನಿಶ್ಚಿತವಾದ ಸ್ವಲಕ್ಷಣಗಳ ವಿಭಾಗದಲ್ಲಿ ಬೀಳುವಂತಹ ಪ್ರಜ್ಞೆಯಿಂದ ಜ್ಞಾನಿ ಆಗುತ್ತಾನೆ. ಅವನು ನಿಜವಾಗಿ ಒಂದು ಚೈತನ್ಯ ಮಾತ್ರ ತನ್ನ ಭಾವಕ್ಕೆ ತನ್ನದೆಂದು ತಿಳಿಯುತ್ತಾನೆ ಮತ್ತು ಉಳಿದ ಎಲ್ಲ ಭಾವಗಳು ಪರವೆಂದು ತಿಳಿಯುತ್ತಾನೆ. ಹೀಗೆ ತಿಳಿಯುವಾಗ ಪರಭಾವಗಳಿಗೆ ನನ್ನದು ಎಂದು ಹೇಗೆ ಅನ್ನಬಹುದು ಅಲ್ವೇ? ಅನ್ನಲು ಸಾಧ್ಯ ಇಲ್ಲ. ಜ್ಞಾನಿ ಅಂತೂ ಅನ್ನಲು ಸಾಧ್ಯವೇ ಇಲ್ಲ. ಕಾರಣ, ಪರ ಮತ್ತು ತನ್ನಲ್ಲಿ ಸ್ವಸ್ವಾಮಿ ಸಂಬಂಧದ ಅಭಾವವಿದೆ. ಅದರಿಂದ ಸರ್ವತಾ ಚಿದ್ಭಾವವೇ ಒಂದು ಗ್ರಹಣ ಮಾಡಲು ಯೋಗ್ಯ ಇದೆ. ಉಳಿದ ಎಲ್ಲ ಭಾವಗಳು ತ್ಯಾಗ ಮಾಡಲು ಯೋಗ್ಯವಿದೆ. ಹೀಗೆ ಸಿದ್ಧಾಂತ ಇದೆ. ಇನ್ನು ಮುಂದೆ ಪ್ರಶ್ನೆ 1015. ಗಾಥಾ 300ರ ಅಂದರೆ ಗಾಥಾ ಸಂಖ್ಯೆ 300ರ ಭಾವಾರ್ಥವು ಏನು ಇದೆ? ಉತ್ತರ: ಲೋಕದಲ್ಲಿ ಹೀಗೆ ನ್ಯಾಯ ಇದೆ. ಏನು ಅಂದರೆ, ಯಾರು ಸುಬುದ್ಧಿವಾನ್ ಮತ್ತು ನ್ಯಾಯಪರ ಇದ್ದಾರೆ ಅವರು ಪರರ ಧನಾದಿಗಳನ್ನು ತನ್ನವು ಎಂದು ಹೇಳುವುದಿಲ್ಲ. ಅದೇ ಪ್ರಕಾರ ಸಮ್ಯಜ್ಞಾನಿಯೂ ಸಹ ಸಮಸ್ತ ಪರದ್ರವ್ಯವನ್ನು ತನ್ನದು ಎಂದು ಹೇಳುವುದಿಲ್ಲ. ತನ್ನ ನಿಜಭಾವಕ್ಕೆ ತನ್ನದು ಎಂದು ತಿಳಿದು ಗ್ರಹಿಸುತ್ತಾನೆ. ಇದು ಸರಳ ಇದೆ ಅಲ್ವಾ? ಹಾಂ, ಬಹಳ ಸರಳವಾದ ಅರ್ಥ ಇದೆ. ಪ್ರಶ್ನೆ 1016. ಅಪರಾಧ ಮತ್ತು ಅಂದರೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 1016, ಅಪರಾಧಿ ಮತ್ತು ನಿರಪರಾಧಿ ಯಾರು ಇದ್ದಾರೆ? ಬಹಳ ಮಹತ್ವಪೂರ್ಣ ಪ್ರಶ್ನೆ ಇದು. ಯಾಕೆಂದರೆ ಅಪರಾಧಿ ಮತ್ತು ನಿರಪರಾಧಿ ಇದರ ಪರಿಭಾಷೆ ನಿಮಗೆ ಬೇಕಾದ ಪಕ್ಷದಲ್ಲಿ ಇಲ್ಲಿ ನೀವು ಇದನ್ನು ನೆನಪು ಇಟ್ಟುಕೊಂಡು ಬರ್ಕೊಂಡು ಇದನ್ನೇನಾದ್ರು ಮಾಡಬೇಕಾಗುತ್ತದೆ. ಗೊತ್ತಾಯಿತು? ಸ್ವಲ್ಪ ನೆನಪಿಟ್ಟುಕೊಡ್ರಿ. ನೋಡಿ, ಸಾಮಾನ್ಯವಾಗಿ ವ್ಯವಹಾರದಲ್ಲೂ ಕೂಡ ಮನುಷ್ಯರು ಅಪರಾಧಿ ನಿರಪರಾಧಿ ಅನ್ನುವಂಥ ಶಬ್ದವನ್ನು ಬಳಸುತ್ತಾರೆ. ಆದರೆ ನಮಗೆ ಸರಿಯಾದ ಅರ್ಥ ಅದರದ್ದು ಗೊತ್ತು ಆಗೋದಿಲ್ಲ ಅಲ್ವಾ? ಹಾಂ, ಅದಕ್ಕೋಸ್ಕರ ಇಲ್ಲಿ ಈ ಪರಿಭಾಷೆಯನ್ನು ಕೇಳ್ರಿ, ಬಹಳ ಸುಂದರವಾದ ವಿಷಯ. ಪ್ರಶ್ನೆ ಏನಪ್ಪ? ಪ್ರಶ್ನೆ ಮರ್ತೋಯ್ತು. ಹಾಂ, ಪ್ರಶ್ನೆ 1016 ಏನಪ್ಪ? ಅಪರಾಧಿ ಮತ್ತು ನಿರಪರಾಧಿ ಯಾರು ಇದ್ದಾರೆ? ಉತ್ತರ, ಯಾವನು ಪರದ್ರವ್ಯವನ್ನು ಗ್ರಹಣ ಮಾಡುತ್ತಾನೆ ಅವನು ಅಪರಾಧಿಯಾಗಿದ್ದಾನೆ. ಅದಕ್ಕಾಗಿ ಬಂಧನದಲ್ಲಿ ಅವನು ಬಿದ್ದೇ ಬೀಳುತ್ತಾನೆ. ಮತ್ತು ಯಾವನು ಸ್ವದ್ರವ್ಯದಲ್ಲಿಯೇ ಸಂವೃತನಿದ್ದಾನೆ ಇಂಥ ಮುನಿಯು ನಿರಪರಾಧಿ ಆಗಿದ್ದಾನೆ. ಅದಕ್ಕಾಗಿ ಅವನು ಬಂಧನಕ್ಕೆ ಒಳಗಾಗುವುದಿಲ್ಲ. ಎಷ್ಟು ಸುಂದರವಾದ ಪರಿಭಾಷೆ ಇದೆಯಲ್ವಾ? ಸ್ವಲ್ಪ ಅದನ್ನು ಬರೆದು ಕಲೀರಿ, ಅದನ್ನು ಸ್ವಲ್ಪ ನೆನ್ಪಿಟ್ಕೊಳ್ರಿ. ಇನ್ನು ಮುಂದೆ ಪ್ರಶ್ನೆ 1017, ಕಳ್ಳತನದ ಅಪರಾಧದಲ್ಲಿ ಶಂಕಿತ ಮತ್ತು ನಿಶ್ಶಂಕಿತರು ಹೇಗೆ ಇರುತ್ತಾರೆ? ನೋಡಿ, ಪ್ರಶ್ನೆ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಡ್ರಪ್ಪ. ಕಳ್ಳತನದ ಅಪರಾಧದಲ್ಲಿ ಶಂಕಿತ ವ್ಯಕ್ತಿಗಳು ಒಂದು ಪ್ರಕಾರದವರು, ಇನ್ನೊಂದು ಪ್ರಕಾರದವರು ಏನು? ನಿಶ್ಶಂಕಿತರು ಹೇಗೆ ಇರುತ್ತಾರೆ? ಅಂದರೆ ಶಂಕಿತರು ಮತ್ತು ನಿಶ್ಶಂಕಿತರು ಯಾವ ರೀತಿ ಇರುತ್ತಾರೆ? ಯಾವುದ್ರಲ್ಲಪ್ಪ? ಕಳ್ಳತನದ ಅಪರಾಧದಲ್ಲಿ ಅಲ್ವಾ? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 1017, ಕಳ್ಳತನದ ಅಪರಾಧದಲ್ಲಿ ಶಂಕಿತ ಮತ್ತು ನಿಶ್ಶಂಕಿತರು ಹೇಗೆ ಇರುತ್ತಾರೆ? ಇದಕ್ಕೆ ಉತ್ತರ ಸ್ವಲ್ಪ ವಿಸ್ತಾರವಾಗಿ ಇರೋದ್ರಿಂದ ಇದನ್ನು ಸ್ವಲ್ಪ ಈ ಗಮನ ಇಟ್ಟು ನೀವು ಕೇಳಬೇಕಾಗ್ತದೆ. ಇರಲಿ ನೋಡೋಣ, ಒಂದೇ ಒಂದು ನಿಮಿಷ. ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಮೋಕ್ಷ ಅಧಿಕಾರದ ಗಾಥಾ ಸಂಖ್ಯೆ 301, 302, 303 ಇದನ್ನು ಮೂರು ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುವವರಿದ್ದಾರೆ, ಕೇಳ್ರಿ. ಥೇಯಾಯಿ ಅವರಾಹೇ ಕುವದಿ ಜೋಸೋ ಸ ಉ ಸಂಕಿದೋ ಭಮದಿ ಮಾ ವಜ್ಜೆಜಂ ಕೀಣವಿ ಚೋರೋತ್ತಿ ಜಣಮ್ಮಿ ವಿಯರಂತೋ ಜೋಣ ಕುಣದಿ ಅವರಾಹಿ ಸೋ ನಿಸ್ಸಂಕೋ ದು ಜಣವದೇ ಭಮದಿ ನವಿ ತಸ್ಸ ವಜ್ಜಿದುಂ ಜೇ ಚಿಂತಾ ಉಪಜ್ಜದಿ ಖಯಾಯಿ ಏವಮ್ಮಿ ಸಾವರಾಹೋ ವಜ್ಜಾಮಿ ಅಹಂ ತು ಸಂಕಿದೋ ಚೇದಾಂ ಜೈ ಪುನಃ ನಿರಾವರಾಹೋ ನಿಸ್ಸಂಕೋಹಂ ನ ವಜ್ಜಾಮಿ. ಈಗ ಈ ಗಾಥೆಗಳ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಯಾವ ಪುರುಷನು ಕಳ್ಳನು ಆ ಅಪರಾಧಗಳನ್ನು ಮಾಡುತ್ತಾನೆ, ಅವನು ಶಂಕಿತನಾಗಿ ಭ್ರಮಿಸುತ್ತಾನೆ. ಲೋಕದಲ್ಲಿ ಭ್ರಮಿಸುವಾಗ ಅಂದರೆ ಲೋಕದಲ್ಲಿ ತಿರುಗಾಡುವಾಗ ಅಂತ ಅರ್ಥ. ಲೋಕದಲ್ಲಿ ಭ್ರಮಿಸುವಾಗ ನಾನು ಕಳ್ಳನೆಂದು ಗೊತ್ತಾದರೆ ಯಾರಿಂದಲಾದರೂ ಹಿಡಿದುಕೊಳ್ಳದೆ ಇರಲಿ, ಯಾರು ಯಾವುದೂ ಅಪರಾಧವನ್ನು ಮಾಡುವುದಿಲ್ಲ. ಆ ಪುರುಷನು ದೇಶದಲ್ಲಿ ನಿಶ್ಶಂಕನಾಗಿ ಭ್ರಮಿಸುತ್ತಾನೆ. ಅವನಿಗೆ ಹಿಡಿಯಲ್ಪಡುವ ಚಿಂತೆ ಯಾವಾಗಲೂ ಉತ್ಪನ್ನ ಆಗುವುದಿಲ್ಲ. ಇಂತಹ ನಾನು ಅಪರಾಧಿ ಇದ್ದೇನೆ, ಆದರೆ ಬಂಧಿಸಲ್ಪಡುತ್ತೇನೆ, ಹೀಗೆ ಶಂಕಿತನಾಗಿ ಆತ್ಮ ಇರುತ್ತಾನೆ. ಮತ್ತು ನಿರಪರಾಧಿ ಇದ್ದೇನೆ, ನಾನು ನಿಶಂಕನಿದ್ದೇನೆ, ಬಂಧಿಸಲ್ಪಡುವುದಿಲ್ಲ, ಹೀಗೆ ಜ್ಞಾನಿ ವಿಚಾರ ಮಾಡುತ್ತಾನೆ. ಇದು ನಿಮಗೆ ಅರ್ಥ ಆದರೆ ಒಳ್ಳೆಯದು, ಇಲ್ಲ ಅಂತಂದರೆ ಇದನ್ನು ಬೇರೆ ರೂಪದಲ್ಲಿ ನಿಮಗೆ ಸರಳವಾಗಿ ತಿಳಿಸಲಾಗುತ್ತದೆ. ಪ್ರಶ್ನೆ 1018. ಹಿಂದೆ ಹೇಳಿದ ಗಾಥೆಗಳ ಟೀಕೆಯ ಅರ್ಥವು ಏನು ಇದೆ? ಉತ್ತರ: ಈ ಲೋಕದಲ್ಲಿ ಯಾವ ಪುರುಷನು ಪರದ್ರವ್ಯಗಳ ಗ್ರಹಣ ಮಾಡುತ್ತಾನೆ, ಅವನೇ ಅಪರಾಧವನ್ನು ಮಾಡುತ್ತಾನೆ. ಅವನಿಗೆ ಬಂಧದ ಶಂಕೆ ಇರುತ್ತದೆ.
ಮತ್ತು ಯಾರು ಅಪರಾಧವನ್ನು ಮಾಡುವುದಿಲ್ಲ ಅವನಿಗೆ ಶಂಕೆ ಬರುವುದೇ ಇಲ್ಲ. ಅದೇ ಪ್ರಕಾರ ಆತ್ಮನು ಸಹ ಅಶುದ್ಧನಾಗಿ ಪರದ್ರವ್ಯದ ಗ್ರಹಣ ಸ್ವರೂಪ ಅಪರಾಧವನ್ನು ಮಾಡುತ್ತಾನೆ. ಅವನಿಗೆ ಸದೈವ ಅಂದರೆ ಯಾವಾಗಲೂ ಶಂಕೆ ಇರುತ್ತದೆ. ಮತ್ತು ಯಾವ ಆತ್ಮನು ಶುದ್ಧನಾದನು, ಅಪರಾಧವನ್ನು ಮಾಡುವುದಿಲ್ಲ, ಅವನಿಗೆ ಶಂಕೆಯೂ ಇರುವುದಿಲ್ಲ. ಇದು ನಿಯಮ ಇದೆ. ಅದರಿಂದ ಪೂರ್ಣ ರೂಪದಿಂದ ಎಲ್ಲ ಪರದ್ರವ್ಯಗಳ ಭಾವದ ತ್ಯಾಗ ಮಾಡಿ ಶುದ್ಧ ಆತ್ಮನ ಗ್ರಹಣ ಮಾಡಬೇಕು. ಹೀಗೆ ಮಾಡುವವನು ನಿರಪರಾಧಿ ಇರುತ್ತಾನೆ. ಎಷ್ಟು ಸುಂದರವಾದ ವಿಷಯ ಅಲ್ವಾ? ಇದನ್ನು ಸಮಾಧಾನವಾಗಿ ಕೇಳಿದ್ರೆ ನಿಮಗೆ ಅರ್ಥ ಆಗಿಯೇ ಆಗ್ತದೆ. ಇದನ್ನು ಬಹಳ ವಿಶೇಷವಾಗಿ ಹೇಳುವ ಅವಶ್ಯಕತೆ ಇರುವುದಿಲ್ಲ ಅಲ್ವಾ? ಪ್ರಶ್ನೆ 1019. ಆತ್ಮನು ಸರ್ವತಾ ನಿರಪರಾಧಿ ಯಾವಾಗ ಆಗುತ್ತಾನೆ? ಪ್ರಶ್ನೆ ಅರ್ಥ ಆಯ್ತಪ್ಪ ನಿಮಗೆ? ಅಂದರೆ ಸರ್ವಥಾ ಅಂತ ಪಕ್ಷದಲ್ಲಿ ಇಲ್ಲಿ ಅಂದರೆ ಶಬ್ದಾರ್ಥ ಅಂದರೆ ಸಂಪೂರ್ಣ. ಅರ್ಥ ಆಯ್ತು? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 1019. ಆತ್ಮನು ಸರ್ವಥಾ ನಿರಪರಾಧಿ ಯಾವಾಗ ಆಗುತ್ತಾನೆ? ಗೊತ್ತಾಗ್ತಿದೆಯಲ್ಲಪ್ಪ? ಅಂದರೆ ಸಂಪೂರ್ಣ ನಿರಪರಾಧಿ ಆಗ್ಬೇಕು ಅವನು, ಯಾವಾಗ ಆಗ್ತಾನೆ ಅಲ್ವಾ? ಈಗ ಹಾಗಾದರೆ ಉತ್ತರ ಕೇಳ್ರಪ್ಪ. ಕಳವು ಮೊದಲಾದ ಅಪರಾಧಗಳನ್ನು ಮಾಡಿದರೆ ಅವನಿಗೆ ಬಂಧನದ ಸಂಶಯ ಇರುತ್ತದೆ. ನಿರಪರಾಧಿಗೆ ಏಕೆ ಸಂಶಯ ಇದ್ದಿತ್ತು ಹೇಳಿರಿ? ಅಂದರೆ ನಿರಪರಾಧಿಗೆ ಸಂಶಯ ಇರುವುದಿಲ್ಲ. ಇದೇ ಪ್ರಕಾರ ಒಂದು ವೇಳೆ ಆತ್ಮನು ಪರದ್ರವ್ಯದ ಗ್ರಹಣ ರೂಪವಾದ ಅಪರಾಧ ಮಾಡಿದರೆ ಅವನಿಗೆ ಬಂಧದ ಸಂಶಯವು ಅವಶ್ಯಕವಾಗಿ ಇರುತ್ತದೆ. ಒಂದು ವೇಳೆ ತನ್ನನ್ನು ಶುದ್ಧವಾಗಿ ಅನುಭವಿಸಿದರೆ, ಪರದ್ರವ್ಯದ ಗ್ರಹಣೆ ಮಾಡದೇ ಇದ್ದರೆ, ಅಂದರೆ ಪರದ್ರವ್ಯವನ್ನು ಗ್ರಹಣ ಮಾಡದೇ ಇದ್ದರೆ ಬಂಧದ ಸಂಶಯವು ಏಕೆ ಇರುತ್ತದೆ? ಅದರಿಂದ ಪರದ್ರವ್ಯವನ್ನು ಬಿಟ್ಟುಕೊಟ್ಟು ಶುದ್ಧವಾದ ಆತ್ಮನ ಗ್ರಹಣ ಮಾಡಲೇಬೇಕು. ಆಗ ಆತ್ಮನು ಸಂಪೂರ್ಣ ನಿರಪರಾಧಿ ಆಗುತ್ತಾನೆ. ಇನ್ನು ಮುಂದೆ ಹೇಳೋದಿತ್ತು, ಆದರೆ ಸಮಯ ಆಗ್ತಿಲ್ಲ, ನಾಳೆ ಬರ್ರಿ ನೀವು.